Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ಸೂಪರ್ ಆಗಿದ್ದೀನಿ. ಸೊ ಇವತ್ತೇನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂದರೆ ಕಟ್ಲೆಟ್ ಮಾಡೋಣ. ಹಾಗೆ ನಾನು ಆರೋಗ್ಯಕರವಾಗಿ ಒಂದು ಕಟ್ಲೆಟ್ ಮಾಡೋಣ, ಹೇಗೆ ಮಾಡೋದು ಅಂತ ನೋಡೋಣ. ಹಾಗೆ ಅದು ತುಂಬ ಹೆಲ್ತಿಯಾಗಿ ಇರುತ್ತೆ. ಸೊ ನೀವು ಸ್ನ್ಯಾಕ್ಸಿಗಾದರೂ ಮಾಡ್ಕೊಳ್ಳಿ ಈವ್ನಿಂಗ್ ಟೈಮು, ಇಲ್ಲ ಅಂದರೆ ನಾವು ಊಟದ ಜೊತೆಗಾದರೂ ಮಾಡ್ಕೊಳ್ಳಿ. ನಿಮ್ಗೆ ಹೇಗೆ ಅನುಕೂಲನೋ ಹಾಗೆ ಮಾಡ್ಕೊಳ್ಳಿ. ಡೀಪ್ ಫ್ರೈ ಆದರೂ ಮಾಡ್ಕೊಳ್ಳಿ, ತವಾ ಫ್ರೈ ಆದರೂ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ. ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಹಾಗೆ ವಿಡಿಯೋ ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಹಾಗಾಗಿ ನೋಡಿ, ನಾನು ಒಂದು ಕ್ಯಾರೆಟು, 2 ಬೀಟ್ರೂಟು, ಹಾಗೆ ಒಂದು ಪೊಟ್ಯಾಟೊ ತೊಗೊಂಡಿದ್ದೀನಿ. ಇದನ್ನೆಲ್ಲ ತುರಿದಿಟ್ಕೋಬೇಕು. ಇವಾಗ ತುರಿಯೋಣ. ಮೀಡಿಯಮ್ ಸೈಜಲ್ಲೇ ತುರ್ಕೊಳ್ಳಿ, ತುಂಬ ದೊಡ್ಡದಾಗಿ ಬೇಡ, ಮೀಡಿಯಮ್ ಆಗಿದ್ದರೆ ಸಾಕು. ಈಗ ಎಲ್ಲದನ್ನು ತುರ್ಕೊಂಡ್ಬಿಡ್ತೀನಿ. ಈ ರೀತಿ ಮಾಡ್ಕೊಳ್ಳಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಹಾಗೆ ಮಕ್ಕಳಿಗೂ ತುಂಬ ಹೆಲ್ತಿಯಾಗಿರುತ್ತೆ, ದೊಡ್ಡವ್ರಿಗೂ ಕೂಡ ಆರೋಗ್ಯವಾಗಿರುತ್ತೆ. ಔಟ್ಸೈಡೆಲ್ಲ ತುಂಬಾ ತೊಗೊಂಡು ತಿನ್ನೋದಕ್ಕೆಲ್ಲ ಹೋಗೋಕೆ ಹೋಗ್ಬೇಡಿ. ಸೊ ಮನೇಲಿ ಆದಷ್ಟು ಮನೇಲಿ ಮಾಡ್ಕೊಂಡು ತಿನ್ನೋದಕ್ಕೆ ಟ್ರೈ ಮಾಡಿ. ತುಂಬ ಈಸಿಯಾಗೂ ಇರುತ್ತೆ, ತುಂಬ ಫಾಸ್ಟಾಗೂ ಆಗುತ್ತೆ. ಹಾಗೆ ಆರೋಗ್ಯಕ್ಕೂ ಇವಾಗೆಲ್ಲ ಏನು ತಿಂದರೂ ಎಫೆಕ್ಟ್ ಜಾಸ್ತಿ ಆಗ್ತಾಯಿದೆ ಔಟ್ಸೈಡು. ಸೊ ಮನೆಯಲ್ಲೇ ಎಷ್ಟಾಗುತ್ತೋ ಅಷ್ಟು ಸಾಧ್ಯ ಆದಷ್ಟು ಮನೇಲಿ ಫ್ರೆಶ್ ಆಗಿ ಮನೇಲಿ ಮಾಡ್ಕೊಂಡು ತಿನ್ನೋಕ್ಕೆ ಟ್ರೈ ಮಾಡ್ತಾಯಿರಿ ಫ್ರೆಂಡ್ಸ್. ಈಗ ನೋಡಿ, ಪೊಟ್ಯಾಟೊ ಕೂಡ ತುರಿದಿಟ್ಕೊಂಡಾಗಿದೆ. ಸ್ವಲ್ಪ ಬೀಟ್ರೂಟ್ ಕೂಡ ತುರ್ಕೊಳ್ಳೋಣ. ಈಗ ಎಲ್ಲ ತುರಿದಿಟ್ಕೊಂಡಾಗಿದೆ. ಮಿಕ್ಕಿದ್ದ ಐಟಮ್ ಸೇರಿಸ್. ಹಾಗೆ 2 ಈರುಳ್ಳಿ ತೊಗೊಂಡಿದ್ದೀನಿ, ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ತುಂಬ ನೈಸಾಗಿ ಕಟ್ ಮಾಡ್ಕೊಳ್ಳಿ, ಚಿಕ್ಕ ಚಿಕ್ಕದಾಗಿ. ಈಗ ಆನಿಯನ್ ಕಟ್ ಮಾಡ್ಕೊಂಡಾಗಿದೆ. ಈಗ ಎಲ್ಲದನ್ನು ಸೇರಿಸ್ಕೊಳ್ಳೋಣ. ನಾನು ಇಲ್ಲಿ ಬೀಟ್ರೂಟು, ಹಾಗೆ ಕ್ಯಾರೆಟು, ಹಾಗೆ ಪೊಟ್ಯಾಟೊ, ಆಲೂಗಡ್ಡೆ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಹೆಚ್ಚಿಟ್ಕೊಂಡಿರೋ ಆನಿಯನ್ ಕೂಡ ಸೇರಿಸ್ಕೊಳ್ಳೋಣ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹೆಚ್ಚಿಟ್ಕೊಂಡಿದ್ದೀನಿ. ಸೊ ಒಂದು ಇಡಿಯಷ್ಟಿದೆ ಇದು, ಇದನ್ನು ಕೂಡ ನಾವು ಇದಕ್ಕೆ ಸೇರಿಸ್ಕೊಳ್ಳೋಣ. ಕರಿಬೇವಿನ ಸೊಪ್ಪಿದ್ದರೆ ಅದನ್ನು ಕೂಡ ಸೇರಿಸ್ಕೊಳ್ಳಿ. ಈಗ ಒಂದೊಂದೇ ಸೇರಿಸ್ಕೊಳ್ಳೋಣ ನಾವು ಇದಕ್ಕೆ. ನೋಡಿ, ನಾನು ಇಲ್ಲಿ ಒಂದು ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಸೊ ನೋಡಿ ನೋಡಿ ಸೇರಿಸ್ಕೊಳ್ಳಿ, ಜಾಸ್ತಿ ಬೇಕಾದರೆ ಮತ್ತೆ ಸೇರಿಸ್ಕೊಳ್ಳಿ. ಯಾಕೆಂದರೆ ಎಲ್ಲ ನಾವು ಹಸಿದೆ ಹಾಕ್ಕೊಂಡಿದ್ದೀವಿ ತುರಿದು, ಅದರಲ್ಲಿ ನೀರಿನ ಅಂಶ ಇರುತ್ತೆ. ಸೊ ಹಾಗಾಗಿ ಹಾಗೆ ಕಾರ್ನ್ಫ್ಲವರು 1 ಕಪ್ಪಷ್ಟು, ಹಾಗೆ ಅಕ್ಕಿ ಹಿಟ್ಟು, ಕೊರಿಯಾಂಡರ್ ಪೌಡರು ಒಂದು 1.5 ಟೇಬಲ್ ಸ್ಪೂನಷ್ಟು, ಹಾಗೆ ಸ್ವಲ್ಪ ಅರಶಿನ ಪೌಡರ್, ಸ್ವಲ್ಪ ಹೋಮ್ ಕಾಳು ಕೂಡ ಹಾಕಿ, ಸ್ವಲ್ಪನೇ, ಜಾಸ್ತಿ ಬೇಡ, ಸ್ವಲ್ಪ ಕ್ರಷ್ ಮಾಡಿಬಿಟ್ಟು ಹಾಕಿ, ಚೆನ್ನಾಗಿರುತ್ತೆ, ಫ್ಲೇವರ್ ಚೆನ್ನಾಗಿ ಬರುತ್ತೆ, ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಗರಂ ಮಸಾಲ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು, ರೆಡ್ ಚಿಲ್ಲಿ ಪೌಡರ್ ನಮಗೆ 1.5 ಟೇಬಲ್ ಸ್ಪೂನಷ್ಟು ಬೇಕಾಗುತ್ತೆ, ಯಾಕೆಂದರೆ ಅದೆಲ್ಲ ಡ್ರೈ ಹಾಕಿದ್ದೀವಲ್ಲ, ಸ್ವಲ್ಪ ಖಾರ ಬೇಕಾಗುತ್ತೆ ಅದಕ್ಕೆ. ಸೊ ನಾನಿಲ್ಲಿ 1.5 ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ. ಈಗ ಇದಿಷ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸಾಲ್ಟು ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿ ಸೇರಿಸ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಮಗೆ ಉಂಡೆ ಕಟ್ಟೋಕೆ ಬರಬೇಕು, ಆ ರೀತಿ ಆಗಬೇಕು, ಆವಾಗ ಚೆನ್ನಾಗಿರುತ್ತೆ. ಚೆನ್ನಾಗೆಲ್ಲ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಎಷ್ಟು ಬೀಟ್ರೋಟು, ಕ್ಯಾರೆಟು ಇವೆಲ್ಲ ಮಕ್ಕಳಿಗೆ ಎಲ್ಲರಿಗೂ ತುಂಬ ಒಳ್ಳೆಯದು, ಆರೋಗ್ಯಕ್ಕೆ ಆಗಲಿ, ಕಣ್ಣಿಗೆ ಆಗಲಿ, ಬ್ಲಡ್ ಸರ್ಕ್ಯುಲೇಷನ್, ಬ್ಲಡ್ ಇನ್ಕ್ರೀಸ್ ಆಗೋಕ್ಕೆ ಆಗಲಿ, ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಇದು ಆನಿಯನ್ನು ಎಲ್ಲ ಇರುತ್ತಲ್ಲ, ಸೊ ಹಾಗಾಗಿ ಅದು ನೀರು ಬಿಟ್ಕೊಳ್ಳುತ್ತೆ. ನೋಡಿ ನೀಟಾಗಿ ಈ ಥರ ಬರಬೇಕು ನಮ್ಗೆ. ಇನ್ನೊಂದು ಸ್ವಲ್ಪ ನಾವಿದಕ್ಕೆ ಸ್ವಲ್ಪ ಗರಿ ಗರಿ ಬೇಕು ಅಂದಾಗ ಸ್ವಲ್ಪ ರವೆ ಸೇರಿಸ್ಕೊಳ್ಳಿ. ನಾನಿಲ್ಲಿ ಅರ್ಧ ಕಪ್ಪು ರವೆ ಸೇರಿಸ್ತಾ ಇದ್ದೀನಿ, ಮಾಮೂಲಿ ಉಪ್ಪಿಟ್ಟು ರವೆನೇ. ಅದು ಲಾಸ್ಟಲ್ಲಿ ಸೇರಿಸ್ಕೊಳ್ಳಿ, ಫಸ್ಟೇ ಸೇರಿಸ್ಕೊಳ್ಳೋದೇನು ಬೇಡ. ಸ್ವಲ್ಪ ಗರಿ ಗರಿ ಬೇಕು ಅಲ್ವಾ, ಅದಕ್ಕೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರೆಡಿ ಮಾಡೋದೆ. ಇನ್ನು ಇದಕ್ಕೆ ಇನ್ನೊಂದು ರೆಡಿ ಮಾಡಬೇಕು, ತೋರಿಸ್ತೀನಿ ನೋಡಿ. ಈಗ ನಮಗೆ ಒಂದು ಉಂಡೆ ಕಟ್ಟೋ ರೀತಿ ಬರ್ತಾ ಇದೆ ಅಲ್ವಾ, ನೋಡಿ ಈ ರೀತಿ. ಈಗ ಇದು ಪಕ್ಕಕ್ಕೆ ಇಟ್ಕೊಂಬೇಡ. ಈಗ ಆಯಿಲ್ನ ಇಟ್ಕೊಳ್ಳೋಣ. ಈಗ ಬಾಣಲೆ ಇಟ್ಕೊಂಡಿದ್ದೀನಿ, ಬಿಸಿ ಆಗಲಿ ಅಂತ. ಈಗ ಆಯಿಲ್ ಸೇರಿಸ್ಕೊಳ್ಳೋಣ. ನಾನು ಆಯಿಲ್ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ನಾನು ಹಾಗೆ ಮೈದಾ ತೊಗೊಂಡಿದ್ದೀನಿ, ಸ್ವಲ್ಪ ಒಂದು ಕಪ್ಪಷ್ಟು ಮೈದಾ, ಹಾಗೆ ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ ಸೇರಿಸ್ಕೊತಾ ಇದ್ದೀನಿ. ಸೊ ಇದನ್ನು ನಾವು ಮಿಕ್ಸ್ ಮಾಡಿ ಇಟ್ಕೋಬೇಕು. ಹಾಗೆ ಇದಕ್ಕೆ ಸ್ವಲ್ಪ ಸಾಲ್ಟನ್ನು ಸೇರಿಸ್ಕೊಳ್ಳಿ.
ಈಗ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳೋಣ. ಫಸ್ಟು ಇದನ್ನೇ ಮಿಕ್ಸ್ ಮಾಡ್ಕೊಳ್ಳಿ. ಸಾರಿ, ಟೈಮೇ ಇರಲ್ಲ ಫ್ರೆಂಡ್ಸ್. ಡ್ಯೂಟಿಯಿಂದ ಬಂದು ಇವಾಗ ಅರ್ಜೆಂಟ್ ಅರ್ಜೆಂಟಾಗಿ ಮಾಡ್ತಾಯಿದ್ದೀನಿ. ಸೊ ಈಗ ಮತ್ತೆ ಸ್ಕೂಲ್ ಹತ್ರ ಹೋಗಬೇಕು. ಮಕ್ಕಳನ್ನ ಕರ್ಕೊಂಬಂದು ಮತ್ತೆ ಕರ್ಕೊಂಬಂದು ರೆಡಿ ಮಾಡಿಸಿ ಮತ್ತೆ ನಾನು ನನ್ನ ಮಗನ್ನ ರೆಮಿಡಿಯಲ್ ಕ್ಲಾಸ್ಗೆ ಕರ್ಕೊಂಡು ಹೋಗಬೇಕು. ಮತ್ತೆ ಬರೋ 7:30 ಆಗೋಗುತ್ತೆ ನೈಟು. ಅಷ್ಟರಲ್ಲೇ ವೀಡಿಯೋ ಮುಗಿಸ್ಬೇಕು. ಹಾಗೆ ನೈಟ್ಗೂ ಸಾಂಬಾರು ಏನಾದ್ರು ಮಾಡ್ಕೋಬೇಕು, ಇಲ್ಲಾಂದರೆ ಬಂದಮೇಲೆ ಮಾಡೋ ಅಷ್ಟರಲ್ಲಿ ಲೇಟ್ ಆಗುತ್ತೆ. ಮತ್ತೆ ನೈಟಲ್ಲಿ ಲೈವ್ ಸ್ಟಾರ್ಟ್ ಮಾಡಬೇಕು, ಹಾಗಾಗಿ ಲೇಟ್ ಆಗಿಬಿಡುತ್ತೆ. ಸೊ ಫಾಸ್ಟಾಗಿ ಎಲ್ಲ ಮಾಡ್ಕೋಬೇಕು ಅಂದರೆ ಒಂದು ನಿಮಿಷ ಟೈಮ್ ಇರಲ್ಲ. ಸೊ ಹಾಗೆ ಫಾಸ್ಟ್ ಫಾಸ್ಟಾಗಿ ಮಾಡ್ತಾ ಇನ್ನು ಕಷ್ಟಪಡಬೇಕಲ್ವ, ಕಷ್ಟಪಟ್ಟರೆ ಪ್ರತಿಫಲ ಸಿಗೋದು. ಕೈ ಕೆಸರಾದರೆ ಬಾಯಿ ಮೊಸರು ಅಂತಾರಲ್ಲ ಹಾಗೆ, ಹಾಗೇ ಯಾವುದೂ ಆಗಲ್ವಲ್ಲ. ಸೊ ಹಾಗಾಗಿ ಕಷ್ಟಪಡ್ತಾಯಿದ್ದೀವಿ, ಅದಕ್ಕೆ ಸಪೋರ್ಟ್ ನೀವೆಲ್ಲರೂ ಮಾಡಿ. ನನ್ನ ವೀವರ್ಸ್ ಎಲ್ಲರೂ ನನಗೆ ಸಪೋರ್ಟ್ ಮಾಡಿ, ವಿಡಿಯೋ ಫುಲ್ ನೋಡಿ, ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ, ಎಲ್ಲ ಮೊದಲಿಗೆ ನಿಮಗೆ ಬರುತ್ತೆ. ಸೊ ರೆಡಿಯಾಗಿದೆ ಈಗ. ಈಗ ಎಣ್ಣೆನೂ ಚೆನ್ನಾಗಿ ಕಾದಿದೆ. ಸೊ ಈಗ ನಾವು ಉಂಡೆ ಮಾಡ್ಕೊಳ್ಳೋಣ. ಚಿಕ್ಕ ಚಿಕ್ಕದಾಗಿ ಮಾಡಿಕೊಂಡು ಹೀಗೆ ಮಾಡ್ಕೊಳ್ಳಿ. ಎಷ್ಟು ನಿಮಗೆ ಅಗಲ ಬೇಕು ಅಷ್ಟು ನೋಡಿ ಮಾಡ್ಕೊಳ್ಳಿ. ಸೊ ನಾನಿಲ್ಲಿ ಇಷ್ಟು ತೊಗೊಂಡಿದ್ದೀನಿ. ಸೊ ಇದರಲ್ಲಿ ಹೀಗೆ ಮಾಡಿ ಸ್ವಲ್ಪ ಡಿಪ್ ಮಾಡ್ಕೊಳ್ಳಿ, ತೆಕ್ಕೊಂಬಿಡಿ. ಈ ರೀತಿ ಮಾಡಿಕೊಂಡು ಎಣ್ಣೆಯಲ್ಲಿ ಹೀಗೆ ಬಿಟ್ಕೊಳ್ಳೋಣ. ಸೊ ಸಾರಿ, ಎಣ್ಣೆಯಲ್ಲಿ ತೋರಿಸಿಲ್ವಲ್ಲ, ನೋಡಿ ಎಣ್ಣೆಯಲ್ಲಿ ಹಾಕ್ಕೊಂಡಿದ್ದೀನಿ ಹೀಗೆ. ಏನಕ್ಕೆ ಅಂದರೆ ಕೋಟಿಂಗ್ ಬಿಡೋದಿಲ್ಲ, ಆವಾಗ ನೀಟಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಆದರೂ ನೀವು ಮೈದಾ ಹಿಟ್ಟು ಈ ಥರ ಮಾಡ್ಕೊಂಡಿಲ್ಲ ಅಂದರೂ ಪರವಾಗಿಲ್ಲ, ನೋಡಿ ಹೀಗೇ ಹಾಕಿದ್ರೂ ಕೋಟಿಂಗ್ ಬಿಡ್ಕೊಳ್ಳಲ್ಲ. ಬೇಕಾದರೆ ನೋಡಿ ಹಾಕಿ ತೋರಿಸ್ತೀನಿ, ಹಾಗೆ ಹಾಕ್ಕೋಬೋದು ನಾವು. ಮೈದಾದಲ್ಲಿ ಡಿಪ್ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ನೀವು ಡೈರೆಕ್ಟಾಗಿ ಆ್ಯಡ್ ಮಾಡ್ಕೋಬೋದು. ಬಟ್ ಇದೇ ಬೇರೆ ಥರ ಬರುತ್ತೆ, ಹಾಗೇ ಬೇರೆ ಥರ ಬರುತ್ತೆ. ನಿಮ್ಗೆ ತೋರಿಸ್ತೀನಿ. ಎರಡನ್ನೂ ಹಾಕಿ ನೋಡಿ, ನಾನು ಇದನ್ನು ಹಾಕ್ತಾಯಿದ್ದೀನಿ ಎರಡು, ಹಾಗೆ ಮೈದಾದಲ್ಲಿ ಡಿಪ್ ಮಾಡಿರೋದು ಎರಡು ಹಾಕಿದ್ದೀನಿ. ನೋಡೋಣ, ನಿಧಾನಕ್ಕೆ ತಿರುಗಿಸಾಕೊಳ್ಳಿ. ಹಾಕಿದ ತಕ್ಷಣ ತಿರುಗ್ಸೋಕೆ ಹೋಗಬೇಡಿ, ಸ್ವಲ್ಪ ಹೊತ್ತು ಬಿಟ್ಟು ತಿರುಗಿಸಾಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಲೋ ಟು ಮೀಡಿಯಮ್ ಫ್ಲೇಮ್ ಇಟ್ಕೊಳ್ಳಿ, ತುಂಬ ಹೈ ಫ್ಲೇಮ್ ಕೂಡ ಇಟ್ಕೋಬೇಡಿ, ಏಕೆಂದರೆ ಒಳಗಡೆ ಎಲ್ಲ ನೀಟಾಗಿ ಸ್ವಲ್ಪ ಬೇಯಬೇಕು.
ಈಗ ನೋಡಿ, ನಾನು ಮೈದಾದಲ್ಲಿ ಹಾಕಿ ಮಾಡಿರೋದು ಯಾವ ಥರ ಇದೆ, ಈ ಥರ ಬರುತ್ತೆ. ಮೈದಾ ನಾವು ಡಿಪ್ ಮಾಡಿ ಮಾಡಿದ್ರೆ, ಬಟ್ ಇದು ಗರಿ ಗರಿಯಾಗಿ ಬರುತ್ತೆ, ಮೇಲ್ಗಡೆ ಲೇಯರ್ ಇದೆಯಲ್ಲ. ಸೊ ಮೈದಾದಲ್ಲಿ ಡಿಪ್ ಮಾಡಿ ಹಾಕಿದ್ರೆ ನಮಗೆ ಇದು ಒಂದು ರೀತಿ KFC chicken ಥರ ಬರುತ್ತೆ. ಮೇಲ್ಗಡೆ ಲೇಯರು ಸ್ವಲ್ಪ ಗರಿ ಗರಿ ಬರುತ್ತೆ. ಸೊ ನಾವು ಮೈದಾದಲ್ಲಿ ಹಾಕ್ಕೊಂಡು ಮಾಡಿಕೊಂಡ್ರೆ ಅದೇ ಅಡ್ವಾಂಟೇಜ್. ಅಂದರೆ ಆ ಥರ ಮೇಲೆ ಎಲ್ಲ ಗರಿ ಗರಿ ಟೇಸ್ಟ್ ಬರುತ್ತೆ, ಚೆನ್ನಾಗಿರುತ್ತೆ. ಸೊ ಈ ಥರ ಮಾಡಿಕೊಂಡ್ರೆ. ಹಾಗೆ ನೋಡಿ, ನಾವು ಮೈದಾ ಯೂಸ್ ಮಾಡದೆ ಮಾಡಿರೋದು ಈ ರೀತಿ ಬರುತ್ತೆ. ಇದು ಕೂಡ ಕಲರ್ಫುಲ್ಲಾಗಿ ಚೆನ್ನಾಗಿರುತ್ತೆ. ಬಟ್ ಏನಂದರೆ ಆ ರೀತಿ ಮೇಲೆ ಕೋಟಿಂಗ್ ಬಂದಿರೋ ಥರ ಬರೋದಿಲ್ಲ. ಸೊ ಒಂಥರ ಗರಿ ಗರಿ ಮೇಲ್ಗಡೆ ಆ ಥರ ಅನಿಸಲ್ಲ. ಸೊ ನಾರ್ಮಲ್ ನಾವು ವಡೆ ತಿನ್ನೋ ಥರ ಫೀಲ್ ಆಗುತ್ತೆ ಅಷ್ಟೇ. ಅದಷ್ಟೇ ಡಿಫ್ರೆನ್ಸ್ ಇರುತ್ತೆ. ಬಟ್ ಟೇಸ್ಟ್ ಚೆನ್ನಾಗಿರುತ್ತೆ, ಒಳಗಡೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ಕೂಡ ಆಗಿದೆ, ತೆಕ್ಕೊಳ್ಳೋಣ. ಎರಡು ರೀತಿಯಲ್ಲೂ ಮಾಡ್ಕೊಳ್ಳೋಣ. ಫೈನಲಾಗಿ ನೋಡೋಣ ಹೇಗಿರುತ್ತೆ ಅಂತ. ಹಾಗೆ ಇನ್ನೊಂದು ರೌಂಡ್ ಕೂಡ ಹಾಕ್ಕೋತಾ ಇದ್ದೀನಿ ನಾನು. ಎಲ್ಲದನ್ನು ಹೀಗೆ ಮಾಡ್ಕೊಳ್ಳೋಣ. ಈಗ ಇದು ಕೂಡ ಆಗಿದೆ, ತೆಕ್ಕೊಂಬಿಡೋಣ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಮೈದಾ ಹಿಟ್ಟು ಜಾಸ್ತಿ ಗಟ್ಟಿಯಾಗಿ ಕಲಿಸ್ಕೋಬೇಡಿ, ಸ್ವಲ್ಪ ನೀರು ನೀರು ಥರನೇ ಇರಲಿ. ಸೊ ಆವಾಗ ನಮಗೆ ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲದನ್ನು ಹೀಗೆ ಮಾಡ್ಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ರೆಡಿ ಆಯಿತು. ಕಲರ್ಫುಲ್ಲಾಗಿ, ತುಂಬ ಟೇಸ್ಟಿಯಾಗಿ, ಸ್ಪೈಸಿಯಾಗಿ, ಗರಿ ಗರಿಯಾಗಿ ತುಂಬ ಟೇಸ್ಟಿಯಾಗಿದೆ. ತಿಂದು ನೋಡಿದ್ದೀನಿ ನಾನು. ಸೊ ನೀವು ಕೂಡ ನಿಮ್ಮ ಮನೇಲಿ ಮಾಡ್ಕೊಳ್ಳಿ, ಮಕ್ಳಿಗೂ ದೊಡ್ಡವ್ರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಆಮೇಲೆ ಡಿಫ್ರೆಂಟ್ ಟೇಸ್ಟ್ ಕೂಡ ಕೊಡುತ್ತೆ ನಿಮಗೆ. ಖಂಡಿತ ಮಿಸ್ ಮಾಡ್ಕೋಬೇಡಿ, ಟ್ರೈ ಮಾಡಿ. ಹಾಗೆ ನೋಡಿ, ಇದೆಷ್ಟು ಆರೋಗ್ಯಕ್ಕೆ ಒಳ್ಳೆಯದು. ಕ್ಯಾರೆಟ್, ಬೀಟ್ರೋಟು ಇವೆಲ್ಲ ತುಂಬ ಒಳ್ಳೆಯದು ಇದೆಲ್ಲ ತಿಂದರೆ. ಸೊ ಮಕ್ಕಳು ಹಾಗೆ ಕೊಟ್ಟರು ತಿನ್ನಲ್ಲ ಬೀಟ್ರೋಟ್ ಇವೆಲ್ಲ, ಸಾಂಬಾರಲ್ಲಿದ್ದರೂ ಕೂಡ ತೆಗೆದಾಕ್ಬಿಡ್ತಾರೆ. ಸೊ ಈ ರೀತಿ ಮಾಡ್ಕೊಂಡು ಕೊಡಿ, ಮಕ್ಕಳು ಆಟ ಆಡ್ಕೊಂಡು ತಿಂತಾರೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಸೊ ಮಾಡ್ತೀರಲ್ಲ ನೀವೆಲ್ಲ, ಟ್ರೈ ಮಾಡ್ತೀರಾ? So thank you for watching. Next ವಿಡಿಯೋದಲ್ಲಿ ಸಿಗೋಣ. ಮತ್ತೆ ನಿಮಗೆ ವೀಡಿಯೋಗಳು ಬೇಕು ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇದ್ದರೆ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.